Sullia ನಗರದ ಓಡಬಾಯಿ ಭಾಗದಿಂದ ಅಜ್ಜಾವರ ಗ್ರಾಮದ ದೊಡ್ಡೇರಿ ಭಾಗವನ್ನು ಸಂಪರ್ಕಿಸಲು ಪಯಸ್ವಿನಿ ನದಿಗೆ ನಿರ್ಮಿಸಲಾಗಿರುವ ತೂಗುಸೇತುವೆಯ ದುರಸ್ತಿ ಕಾರ್ಯ ಮಂಗಳವಾರದಿಂದ ಆರಂಭಗೊಂಡಿದ್ದು, ಈ ಹಿನ್ನೆಲೆಯಲ್ಲಿ ಬುಧವಾರದಿಂದ ಜನರ ಸಂಚಾರವನ್ನು ಸಂಪೂರ್ಣವಾಗಿ ಸ್ಥಗಿತ ಮಾಡಲು ಸೂಚಿಸಲಾಗಿದೆ. ತೂಗು ಸೇತುವೆ ಶಿಥಿಲಗೊಂಡ ಹಿನ್ನೆಲೆಯಲ್ಲಿ ಸಂಚಾರವನ್ನು ಜಿಲ್ಲಾ ವಿಪತ್ತು ನಿರ್ವಹಣಾ ಪ್ರಾಧಿಕಾರ ನಿಷೇಧಿಸಿತ್ತು. ತೂಗು ಸೇತುವೆ ಶಿಥಿಲಗೊಂಡಿದ್ದರಿಂದ ಇದರ ದುರಸ್ತಿ ಕಾರ್ಯ ನಡೆಸಬೇಕು ಎಂದು ಗ್ರಾಮಸ್ಥರು, ಸಾರ್ವಜನಿಕರು ಆಗ್ರಹಿಸಿದ್ದರು. ಅದರಂತೆ ತೂಗುಸೇತುವೆಯ ದುರಸ್ತಿಗೆ 10 ಲಕ್ಷ ರೂಪಾಯಿ ಅನುದಾನ ಮಂಜೂರುಗೊಂಡಿತ್ತು. ಅದರಂತೆ ಮಂಗಳವಾರದಿಂದ ತೂಗುಸೇತುವೆಯ ದುರಸ್ತಿ ಕಾರ್ಯ ಆರಂಭಗೊಂಡಿದೆ. ತೂಗುಸೇತುವೆ ಎರಡೂ ಬದಿಯಲ್ಲಿ ಕಿತ್ತು ಹೋಗಿರುವ ಮೆಶ್ ಅನ್ನು ತೆರವು ಮಾಡಿ ಹೊಸ ಮೆಶ್ ಅಳವಡಿಕೆ, ತುಕ್ಕು ಹಿಡಿದ ನೆಟ್ ಬೋಲ್ಟ್ ಬದಲಾವಣೆ, ಪೈಂಟ್ ಅಳವಡಿಕೆ, ದೊಡ್ಡೇರಿ ಭಾಗದಲ್ಲಿ ಇಂಟರ್ಲಾಕ್ ಅಳವಡಿಕೆ ಕಾರ್ಯ ನಡೆಯಲಿದೆ ಎಂದು ಕಾಮಗಾರಿ ನಿರ್ವಹಿಸುವವರು ಮಾಹಿತಿ ನೀಡಿದ್ದಾರೆ. ತೂಗು ಸೇತುವೆ ದುರಸ್ತಿ ಕಾರ್ಯ ನಡೆಯುತ್ತಿರುವ ಸ್ಥಳಕ್ಕೆ Sullia ತಹಶೀಲ್ದಾರ್ ಮಂಜುಳಾ ಅವರು ಭೇಟಿ ನೀಡಿ ಪರಿಶೀಲನೆ ನಡೆಸಿದರು ಹಾಗೂ ಕಾರ್ಮಿಕರಿಂದ ಮಾಹಿತಿ ಪಡೆದರು. ತೂಗು ಸೇತುವೆ ಶಿಥಿಲಗೊಂಡಿರುವುದರಿಂದ ಈಗಾಗಲೇ ಮುಂಜಾಗ್ರತೆ ಕ್ರಮವಾಗಿ ಸಂಚಾರ ನಿರ್ಬಂಧಿಸಲಾಗಿದೆ. ಇದೀಗ ದುರಸ್ತಿ ಕಾರ್ಯ ಆರಂಭಗೊಂಡಿರುವುದರಿಂದ ಕೆಲಸ ಸರಾಗವಾಗಿ ನಡೆಯಲು ಜನಸಂಚಾರವನ್ನು ಸಂಪೂರ್ಣವಾಗಿ ನಿಷೇಧಿಸಲಾಗುವುದು, ಸಾರ್ವಜನಿಕರು ಸಹಕರಿಸಬೇಕು ಎಂದು ಮನವಿ ಮಾಡಿದರು. ಅಜ್ಜಾವರ ಗ್ರಾ.ಪಂ. ಮಾಜಿ ಅಧ್ಯಕ್ಷೆ ಹಾಲಿ ಸದಸ್ಯೆ ಸತ್ಯಾವತಿ ಬಸವನಪಾದೆ, ಸಣ್ಣ ನೀರಾವರಿ ಇಲಾಖೆಯ ನಿವೃತ್ತ ನೌಕರ ವಾಸುದೇವ ನಾಯಕ್, ಗ್ರಾಮಸ್ಥರಾದ ತಿಮ್ಮಣ್ಣ, ಜಗನ್ನಾಥ್, ಚಿದಾನಂದ, ದಯಾನಂದ್ ಮತ್ತಿತರರು ಉಪಸ್ಥಿತರಿದ್ದರು.
ಕೊಂಡೆ ಕೆಲಸ ಮಾಡಬೇಕು. ಆದಷ್ಟು ಬೇಗ ಮುಗಿಸ್ಲಿಕ್ಕೆ ಮಾತಾಡ್ತೇನೆ ಅವ್ರ ಕಾಂಟ್ರಾಕ್ಟರ್ಗೆ ಮತ್ತು ಇಂಜಿನಿಯರ್ಗೆ. ನಾಳೆ ಅವರನ್ನ ಕರೆಸಿ ಭೇಟಿ ಮಾಡಿ ಆಮೇಲೆ ಹೇಳೋಣಂತೆ ಒಂದು ಕನ್ಫರ್ಮ್ ಮಾಡೋಣ.
ಮೇಡಮ್, ಅಂದ್ರೆ ಜನಗಳಿಗೆ ಮೆಸೇಜ್ ಮಾಡಿ.
ಜನರು ಓಡಾಟಕ್ಕೆ ತೊಂದರೆ ಆಗಿದ್ದದಕ್ಕೆ ಈಗ ಅವ್ರಿಗೆ ಇದು ಶಾರ್ಟ್ ಡಿಸ್ಟೆನ್ಸಲ್ಲಿ ಒಂದು ಸಂಪರ್ಕ ರಸ್ತೆ ಥರ ಇರುವಂಥದ್ದು, ಸೊ ಅವ್ರಿಗೆ ಅನಿವಾರ್ಯ ಇದೆ ಬಳಸಲಿಕ್ಕೆ. ಹಾಗಂತ ನಾವು ಮಳೆ ಸಂದರ್ಭದಲ್ಲಿ, ವಿಪತ್ತು ಸಂದರ್ಭದಲ್ಲಿ ಚಾನ್ಸ್ ತಗೊಳಕ್ಕಾಗಲ್ಲ. ಸಾರ್ವಜನಿಕರದ್ದು ಕ್ಷೇಮ ಮುಖ್ಯ ನಮಗೆ. ಸೇಫ್ಟಿ ಮೊದಲು ನೋಡ್ತೇವೆ. ಹೇಗೂ ಈಗ ವರ್ಕ್ ಸ್ಟಾರ್ಟ್ ಆಗಿದೆ, ಇನ್ನೊಂದು ವಾರದಲ್ಲಿ ಬಹುಶಃ 10 ದಿನದಲ್ಲಿ ಇದು ಕಂಪ್ಲೀಟ್ ಆಗೋದಿಲ್ಲ, ಆ ನಂತರ ಬಳಸ್ಬೋದಾಗುತ್ತೆ. ಅಲ್ಲಿವರೆಗೆ ಸಾರ್ವಜನಿಕರು ಸ್ವಲ್ಪ ಸಹಕಾರ ಕೊಡಬೇಕು. ಕೆಲಸ ಇಲ್ಲಿ ವಿರಾಮ ಬೇಕಲ್ಲ, ಜನ ಓಡಾಡ್ತಾ ಇದ್ರೆ ಕೆಲಸ ಬೇಗ ಬೇಗ ಮಾಡ್ಲಿಕ್ಕೂ ಆಗಲ್ಲ. ಅದಕ್ಕೆ ಸ್ವಲ್ಪ ದಿವಸ ಸಹಕಾರ ಕೊಡಿ, ಬೇಗ ವರ್ಕ್ ಮುಗಿಸೋಣ.
ಯಾವ ಇಲಾಖೆ?
ಅದು ನಗರ ಪಂಚಾಯತ್ ನಿಮ್ಮ ನಿರ್ಮಿತಿ ಕೇಂದ್ರ ಇಂದನ ಅದು ನಮ್ಮ ಕಚೇರಿಗೆ ಅನುದಾನ ಬಂದಿರೋದಲ್ಲ ಅಲ್ಲ, ಹಾಗಾಗಿ ಅವ್ರ ಹತ್ರ ಮಾಹಿತಿ ತಗೊಂಡು ನಾನು ಹೇಳ್ತೀನಿ.
ನಿರ್ಮಿತಿ ಕೇಂದ್ರ. ಅಲ್ಲಿ.
ಅದು ಅದಾದ್ಮೇಲೆ ಏನ್ ವರ್ಕ್ ಮಾಡಕ್ಕೆ ಹೇಳಿದಾರೆ ಹೊಸದಾಗಿ ತೆಗೆದು.
ಅಲ್ಲಿ ಒಂದು ಚಾನಲ್ ಹಾಕ್ಲಿಕ್ಕೆ.
ಅಲ್ಲ, ಇದು ರಿಮೂವ್ ಮಾಡ್ಲಿಕ್ಕೆ ಮತ್ತೆ ಇದೇ ತರ ಸ್ಟೆಪ್ಸ್ ಆಚೆ ಗ್ರೈಂಡ್ ಮಾಡ್ಬೇಕು. ಅದಾದ್ಮೇಲೆ ಆ ವರ್ಕ್.
ಒಂದು ಸ್ಟೆಪ್ ಉಂಟಂತೆ ಮೇಡಮ್, ಮೊನ್ನೆ ಅವ್ರು ಹೇಳಿದ್ರು ಮಾರ್ರೆ. ಸ್ಟೆಪ್ ಟೈಲ್ಸ್ ಹಾಕ್ಲಿಕ್ಕೆ ಉಂಟಂತೆ ಎರಡು ಹೌದು, ಎರಡು.
ಎರಡು ಕಡೆ.